ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಆಡಳಿತಾಧಿಕಾರಿಗಳಂತ ಜಗದೀಶ್ ಅವರೇ, ಮಾಜಿ ಅಧ್ಯಕ್ಷರಾದಂಥ ಮೋಹನ್ ಅವರೇ, ಸೀನಣ್ಣವರೇ, ನಮ್ಮ ಇನ್ನೊಬ್ಬ ಸೀನಣ್ಣವರೇ, ಯಾದವ ಸಂಘದ ಅಧ್ಯಕ್ಷರು, ದೊಮ್ಮಸಂದ್ರ ವ್ಯವಸಾಯ ಸೇವಾ ಸಹಕಾರ ಸಂಘದ ನಿರ್ದೇಶಕರು ಮತ್ತು ನಾಗಮಂಗಲ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಶಂಕರಣ್ಣವರೇ, ತಿಪ್ಪಣ್ಣವರೇ, ಸೀನಣ್ಣವರೇ, ಮುನೇಂಕಟಪ್ಪನವರೇ, ವೆಂಕಟರಾಮಣ್ಣವರೇ, ನಮ್ಮ ಸ್ನೇಹಿತರಾದಂಥ ಆದ್ನಣ್ಣವರೇ, ಎಲ್ಲ ನಮ್ಮ ರೈತ ಬಾಂಧವರೇ ಮತ್ತು ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರೇ, ಇವತ್ತು ಇದು ದೊಡ್ಡ ಒಂದು ಸೊಸೈಟಿ ಏನು ನಮ್ಮ ಕಸಬಾ ಸೊಸೈಟಿ ಇದೆ. ಇದು ತಾಲೂಕಿನಲ್ಲೇ ಭಾಳಷ್ಟು ದೊಡ್ಡ ಸೊಸೈಟಿ. ಗ್ರಾಮಗಳು ಸಹ ಜಾಸ್ತಿ ಇದೆ ಅನಿಸುತ್ತೆ ಇದಕ್ಕೆ. ಹೆಚ್ಚಿನ ಗ್ರಾಮಗಳು ಮತ್ತು ನಗರ ಪಟ್ಟಣ ಇರ್ತಕ್ಕಂಥ ಒಂದು ಸೊಸೈಟಿ. ಈ ಚೌಲ್ಟ್ರಿ ಸಾಕಾಗಬಾರ್ದು. ಈ ಒಂದು ಏನು ನಾವು ಸರ್ವಸದಸ್ಯ ಸಭೆ ಮಾಡ್ತೀವಿ, ಈ ಚೌಲ್ಟ್ರಿ ಸಾಕಾಗಬಾರ್ದು. ಇದರ ಒಂದು ಶಕ್ತಿ ಏನಿದೆ ಅನ್ನೋದು ನಮ್ಮ ರೈತರು ಯಾರೂ ಸರಿಯಾಗಿ ಅರ್ಥ ಮಾಡ್ಕೊಳ್ತಾ ಇಲ್ಲ. ಯಾಕೆಂತಂದರೆ ಇವತ್ತು ನೋಡಿ, ತಿಪ್ಪಣ್ಣವರು ಅಧ್ಯಕ್ಷರಾಗಿದ್ದರು, ಅಧ್ಯಕ್ಷರಾಗಿದ್ರ ಉಪಾಧ್ಯಕ್ಷರು. ಆದರೆ ಎಜುಕೇಷನ್ ಏನಿದೆ ಏನಿಲ್ಲ ಅನ್ನೋದಕ್ಕೂ ಲೆಕ್ಕ ಇಲ್ಲ. ಒಬ್ಬ ರಾಷ್ಟ್ರೀಕೃತ ಬ್ಯಾಂಕ್ನ ಮ್ಯಾನೇಜರ್ಗೆ ಅವ್ರು ಸಂಬಳ ಕೊಡ್ತಾರೆ, ಇಂತಿಷ್ಟು ಎಜುಕೇಷನ್ನ ಮಾಡಿರ್ಬೇಕಂತಿರ್ತದೆ. ಅವ್ರಿಗೆ ಏನು ಶಕ್ತಿ ಪವರ್ ಇದೆ, ಅದಕ್ಕಿಂತ ಹೆಚ್ಚಿನ ಪವರು ಇಲ್ಲಿರ್ತಕ್ಕಂಥ ಒಂದು ಏನು ಅಧ್ಯಕ್ಷರಾಗ್ಬೋದು, ಕಾರ್ಯಕಾರಿ ಮಂಡಳಿ ಆಗ್ಬೋದು, ಅವ್ರಿಗೆಲ್ಲ ಇದೆ. ಇವತ್ತು ಬರೀ 100 ರೂಪಾಯಿ ಶೇರ್ ಕಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ ಕೋಟ್ಯಾಂತರ ರೂಪಾಯಿ ಸಾಲ ಕೊಡ್ತಕ್ಕಂಥ ಅಧಿಕಾರ ಸಿಗುತ್ತೆ. ಬರೀ 100 ರೂಪಾಯಿ. ಎಷ್ಟು ನಿಮ್ಮ ಬಂಡವಾಳ? ಕೇವಲ 100 ರೂಪಾಯಿ. ನೀವು ಈ ಸಂಘದಲ್ಲಿ ಒಬ್ಬ ನಿರ್ದೇಶಕರಾಗಿ ಬಂದರೆ ನೀವು ಜನಕ್ಕೆ ಕೋಟ್ಯಾಂತರ ರೂಪಾಯಿ ಸಾಲ ಕೊಡ್ತಕ್ಕಂಥ, ಮಂಜೂರು ಮಾಡ್ತಕ್ಕಂಥ ಅಧಿಕಾರ ನಿಮಗಿದೆ. ಇಂಥ ಒಂದು ಸಂಸ್ಥೆನ ಇದು ನಮ್ಮದಿದು. ಇವತ್ತು ಆವಾಗಲೇ ನಮ್ಮ ಮೋಹನ್ ಅವರು ಹೇಳ್ತಾಯಿದ್ರು, ನಾವು ಇಲ್ಲಿ ಸಾಲ ಕೊಡ್ತೀವಿ, ನೀವು ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಇನ್ನೂ ಕಡಿಮೆ ಬಡ್ಡಿಗೆ ಅಲ್ಲೋಗಿ ತೊಗೊಂಡು ಫಿಕ್ಸೆಡ್ ಮಾಡ್ತೀರಿ ಅಂತ. ನಿಜ, ಇವತ್ತು 10 ವರ್ಷಗಳಿಂದ ಬ್ಯಾಂಕ್ ಸ್ವಲ್ಪ ದಿವಾಳಿ ಆಗಿತ್ತು. ಈಗ 2 ವರ್ಷಗಳಿಂದ ಕೆಲವು ಒಂದು ರಾಜಕಾರಣಗಳ ಒಂದು ಒತ್ತಡದಿಂದ ಚುನಾವಣೆ ನಡೆಯಿದೆ. ಇವತ್ತು ಬ್ಯಾಂಕ್ ಈ ಸ್ಥಿತಿಗೆ ಬರೋದಕ್ಕೆ ಕಾರಣ ಆಗಿದೆ. ಆದರೆ ಮುಂದೆ ಇವತ್ತೇನು ಆಡಳಿತ ಮಂಡಳಿ ಬಂದಿದೆ, ಚುನಾವಣೆ ಆಗಿದೆ. ಇನ್ನು ಕೆಲವೊಂದು ಹೈಕೋರ್ಟಲ್ಲಿರೋದ್ರಿಂದ ನಿನ್ನೆನೂ ಒಂದು ಮುಕ್ತಾಯ ಆಗಿದೆ. ಕೆಲವೇ ದಿನಗಳಲ್ಲಿ ಅಲ್ಲಿ ಆಡಳಿತ ಮಂಡಳಿ ರಚನೆ ಆಗುತ್ತೆ. ಈ ಒಂದು ಸಂಸ್ಥೆ ಏನಿದೆ ನಮ್ಮ ಜಿಲ್ಲೆಯಲ್ಲೇ ಅಲ್ಲ, ಇಡೀ ದೇಶದಲ್ಲೇ ರೈತರ ಎರಡು ಕಣ್ಣುಗಳು ಯಾವುದಪ್ಪ ಅಂದರೆ, ಒಂದು ಡಿಸಿಸಿ ಬ್ಯಾಂಕು, ಇನ್ನೊಂದು ಹಾಲು ಉತ್ಪಾದನೆ ಸಂಘಗಳು. ಇವೆರಡು ರೈತರ ಜೊತೆ ಇರ್ತಕ್ಕಂಥವು. ಇಂಥ ಒಂದು ಅಣ್ಣ మాట్లాడక చాలా టైం ఉంది.
ಇಂಥ ಒಂದು ಸಂಸ್ಥೆಗಳೇನಿದೆ ಇದನ್ನು ನಾವು ಉಳಿಸ್ಕೋಬೇಕಾಗಿದೆ. ಇವತ್ತು ನೀವೆಲ್ಲರಿಗೂ ಗೊತ್ತಿದೆ, ಈ ಇಡೀ ತಾಲೂಕಿನಲ್ಲೇ ಪ್ರಪ್ರಥಮವಾಗಿ ಬ್ಯಾಂಕ್ ಕೌಂಟ್ರ್ ಹೊಂದಿರತಕ್ಕಂಥ ಒಂದು ಶಾಖೆ ಇದು. ಕಸಬಾ ತಾಲೂಕಿನಲ್ಲೇ ಪ್ರಥಮವಾಗಿ ಬ್ಯಾಂಕ್ ಕೌಂಟ್ರ್ ಇತ್ತು. ಎಲ್ಲ ರೀತಿಯಲ್ಲಿ ಇಲ್ಲಿ ಎಲ್ಲ ಒಳ್ಳೆ ವಿದ್ಯಾವಂತರಿದ್ದರು, ರೈತರು ಎಲ್ಲರೂ ಸೇರಿ ಇದನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸ್ಕೊಂಬಂದಿದ್ದಾರೆ. ಇಲ್ಲಿ ನೋಡ್ತಾ ಇದ್ದರೆ ನೋಡಿ, 2020ನೇ ವರ್ಷಕ್ಕೆ 31 ಲಕ್ಷ ನಷ್ಟದಲ್ಲಿದೆ. ಅಂದರೆ ಗ್ಯಾಪ್ ಇದು, ಗ್ಯಾಪ್ ಅದು ಹಳೆ ಗ್ಯಾಪು. ಹಿಂದೆ ಏನು ಸಂಘಗಳು ಸರಿಯಾಗಿ ನಡೀದೆ ಇದಾಗಿ ಅವಾಗೆಲ್ಲ ಕೇವಲ 300 ರೂಪಾಯಿ 500 ರೂಪಾಯಿ ಸಾಲ ಕೊಡ್ತಾ ಇದ್ದಿದ್ದಂಥ ಸಂದರ್ಭ. ಒಂದು ಎಕರೆಗೆ ಬರೀ 300 ರೂಪಾಯಿ ಸಾಲ ಕೊಡ್ತಾ ಇರ್ತಂಥದ್ದು. ಇವತ್ತು 1 ಲಕ್ಷ ಹೆಚ್ಚು ಮೇಲೆ, ಅಂದರೆ ಆ ಸ್ಕೇಲ್ ಆಫ್ ಫೈನಾನ್ಸ್ ಏನೈತೆ ಆ ರೀತಿ ಸಾಲ ಕೊಡ್ತದೆ. ನೀವು ಹೊರಗಡೆ ಹೋಗಿ ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಸಾಲ ತೊಗೊಂಡ್ರೆ, 5 ಲಕ್ಷ ನೀವು ಸಾಲ ತೊಗೊಂಡ್ರೆ ತಿಂಗಳಿಗೆ ಎಷ್ಟು ಬಡ್ಡಿ ಕಟ್ಟಬೇಕು ಹೇಳ್ರಿ? ಒಂದು ತಿಂಗಳಿಗೆ ಎಷ್ಟು ಬಡ್ಡಿ ಕಟ್ಟಬೇಕು? ತಿಂಗಳ ಲೆಕ್ಕ ತಗೊಳ್ರಿ. ಒಂದು ತಿಂಗಳಿಗೆ 20,000 ಬರೋದಿಲ್ಲ, 50,000. 50,000 ಡಿವೈಡೆಡ್ ಬೈ 12, 5,000 ರೂಪಾಯಿ ಬರ್ತದೆ. 5,000 ರೂಪಾಯಿ ಅಂದರೆ ವರ್ಷಕ್ಕೆ ಎಷ್ಟಾಯಿತು? 60,000 ಆಯಿತು. ಅದೇ ಇಲ್ಲಿ 1 ರೂಪಾಯಿ ಬಡ್ಡಿ ಕಟ್ಟಷ್ಟಿಲ್ಲ. ಕರೆಕ್ಟಾಗಿ ಒಂದು ವರ್ಷಕ್ಕೆ ನೀವು ರಿನ್ಯೂವಲ್ ಮಾಡಿಕೊಂಡು ಆ 5,000ವನ್ನು ನೀವು ಯಾವುದೋ ಒಂದು ಕುರಿ ಮೇಯಿಸೋದಕ್ಕಾಗಲಿ, ಕೋಳಿ ಸಾಕಾಣಿಕೆಗಾಗಲಿ, ಇಲ್ಲ ವ್ಯವಸಾಯದ ಒಂದು ಇದಕ್ಕಾಗಲಿ, ನೀವೇನು ಸಾಲ ತಗೊಳ್ತೀರಿ ಕ್ರಾಪ್ ಸಾಲಕ್ಕೆ, ಕ್ರಾಪ್ ಲೋನು ಪೂರ್ತಿ ವ್ಯವಸಾಯದ ಮೇಲೆ ಬಳಸಬಾರ್ದು. ಅದು ಸ್ವಲ್ಪ ಹಸು ಆಗ್ಬೋದು, ಕುರಿ ಆಗ್ಬೋದು, ಈ ರೀತಿ ತಗೊಂಡಾಗ ಅದು ಉತ್ಪತ್ತಿ ಆಗ್ತಾ ಇರ್ತದೆ. ನೀವು ಬೇರೆ ಇವತ್ತೇನಾಗಿದೆ ಅಂತಂದರೆ, ದೊಡ್ಡವ್ರು ಹೇಳ್ತಾರೆ, ಅದು ತೆಲುಗುನಲ್ಲಿ ಒಂದು ಗಾದೆ ಇದೆ, ఎప్పుడు పెట్టిన తెల్ల ఎట్లా పెట్టలేదు దినామ పెట్టే బాక్ష లాల్ పెట్టుకూడదు ಅಂತ. ಹಂಗೆ ಇವತ್ತು ಚಕ್ರ ಬಡ್ಡಿ 5%, 10%, 15% ಬಡ್ಡಿ ಇದ್ದರೆ ಕರೆಕ್ಟ್ ಟೈಮ್ಗೆ ತೊಗೊಂಡೋಗಿ ಕೊಡ್ತಾರೆ. ಇವ್ರು ಹುಡ್ಕೊಂಡೋಗಿ ಅವ್ರ ಮನೆ ಹತ್ರ ಕೊಟ್ಬಿಟ್ಟು ಬರ್ತಾರೆ. ಅವ್ರ ಮನೆ ಹತ್ರ ಬಂದು ಗಾಡಿ ಹಾರನ್ ಹೊಡೆಯೋಷ್ಟೊತ್ತಿಗೆ ಮರ್ಯಾದೆ ಹೋಗುತ್ತೆ ಅಂತ ಬೈಕ್ಗೆ ರಾನ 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 ಅಂತಾರೆ. ಅದೇ 1 ರೂಪಾಯಿ 2 ರೂಪಾಯಿ ಯಾರಿಗಾನ ಬಡ್ಡಿ ಕೊಟ್ಟಿಟ್ಟೆ ಏನು ನೀವು ಧರ್ಮಾನ್కి ಇచ్చಂಡ್లేదు ఇస్తాం ಪದ ಅಂತಾರೆ. ಇವತ್ತು ನಮ್ಮ ಬ್ಯಾಂಕಿನ ಪರಿಸ್ಥಿತಿ ಆ ಥರ ಆಗಿದೆ. ಇವತ್ತು ಶೂನ್ಯ ಬಡ್ಡಿನಲ್ಲಿ ಸಾಲ ಕೊಡ್ತಾ ಇರ್ತಕ್ಕಂಥದ್ದು ಎಲ್ಲ ರೈತರಿಗೂ. ಇದನ್ನು ನಮ್ಮ ರೈತರು ಉಪಯೋಗಿಸ್ಕೋಬೇಕು. ಒಂದು ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ನೀವು 1 ಲಕ್ಷ ರೂಪಾಯಿ ಸಾಲ ತಗೋಬೇಕಾದ್ರೆ ಎಷ್ಟು ಸಾರಿ ಹೋಗ್ಬಿಟ್ಟು ಅವ್ರ ಮ್ಯಾನೇಜರ್ ಹತ್ರ ಕೈ ಕೊಟ್ಕೊಂಡು ನಿಂತ್ಕೋಬೇಕು. ಇಲ್ಲ, ಆ ಥರ ಇಲ್ಲ. ಬಂದ್ಬಿಟ್ಟು ಎಂಪ ಮೋಹನಪ್ಪ మాకు ಲೋನ್ ಇಚ್ಚಕ ಇಲ್ಲ ಕೇಳ್ತಕ್ಕಂಥ ಅಧಿಕಾರ ನಿಮ್ಮೆಲ್ರಿಗೂ ಇದೆ. ಇಲ್ಲಿನವರೇ ಇಲ್ಲಿ ಏನು ಕಾರ್ಯದರ್ಶಿ ಇದ್ದಾರೆ, ನಿಮ್ಗೆ 24 ಗಂಟೆ ಸಿಗ್ತದೆ. ಬ್ಯಾಂಕಲ್ಲಿ ಹಂಗಿಲ್ಲ, 5:30 ಮೇಲೆ ಬಾಗಿಲು ಹಾಕಿದ್ರೆ ನೀವು ಒಳಗಡೆ ಹೋಗೋಕ್ಕಾಗೋದಿಲ್ಲ. ಕಾರ್ಯದರ್ಶಿ ಮನೆ ಹತ್ರ ಹೋಗ್ಬಿಟ್ಟು ನೀವು ಬೇಕಾದ್ರೆ ಏನಪ್ಪ ನನ್ಗೆ ತುರ್ತಿದೆ, ನಮ್ಮ ರೈತರ ಒಂದು ಇದಕ್ಕೋಸ್ಕರ ಇದನ್ನು ಬಳಸ್ಕೊಳ್ತಕ್ಕಂಥ ಶಕ್ತಿ ಇದೆ. ಆದರೆ ಇದನ್ನು ನಾವಿವತ್ತು ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಇವತ್ತೆಲ್ಲ PLD ಬ್ಯಾಂಕಿನ ಕಡೆ ಯಾರು ಜನ ಹೋಗ್ತಾ ಇಲ್ಲ. ಕಾರಣ ಯಾಕೆ ಹೇಳಿ?
ಕೋಟ್ಯಾಂತರ ರೂಪಾಯಿ ಸಾಲ ಇಲ್ಲೇ ಸಿಗ್ತಾ ಇರಬೇಕಾದ್ರೆ ನಾವು ಅಲ್ಯಾಕೆ ಹೋಗಬೇಕು ಅಂತ. ಆದರೆ ಇದನ್ನು ಉಳಿಸ್ಕೋಬೇಕಾಗಿದೆ. ಇವತ್ತು ನೋಡಿ, 2021-20ರಲ್ಲಿ 10 ಲಕ್ಷ ಬಂದಿದೆ ಲಾಭ. ಮತ್ತು 21-22ಗೆ ಇದು ಬರೀ 48,000, 4 ಲಕ್ಷಕ್ಕೆ ಬಂದಿದೆ. ಅದೇ 23ಗೆ 4,91,000. 23-24ರಲ್ಲಿ ನಷ್ಟ ಬಂದಿದೆ. ಏನು ಕಾರಣ ಇದು? ವಸೂಲಾತಿದ ಏನು ಮಹಿಳಾ ಸಂಘಗಳು SHG ವಸೂಲಾತಿ ಪ್ರಾಬ್ಲಮ್. ಈ ಸಾರಿ ಸ್ವಲ್ಪ 1,14,000 ಬಂದಿದೆ. ಆದರೆ ಇಷ್ಟು ವರ್ಷದ ನೀವು ಏನು ಇಷ್ಟೆಲ್ಲ ಲಾಭಗಳು ತೊಗೊಂಬಂದಿದ್ದು, ಏನು ಹಳೆ ನಿಮ್ಮದು ಸಾಲ ಇತ್ತು, ಅದಕ್ಕೆ ಹೋಗಿ ಇನ್ನೂ 11 ಲಕ್ಷ ಸಾಲದಲ್ಲಿದ್ದೀರಿ. ಆದರೆ ಇವತ್ತು ಸೊಸೈಟಿಗೆ ಏನು ಲಾಭ ಬರುತ್ತೆ ಅಂತಂದರೆ, ಏನು ನಮ್ಮ ಒಂದು ಡಿಸಿಸಿ ಬ್ಯಾಂಕಿಂದ ಇಲ್ಲಿ ಸಾಲ ತಗೊಳ್ತೀರಿ, ಆ ಸಾಲನ ವಸೂಲಾತಿ ಮಾಡಿ ಕಟ್ಟಿದಾಗ ಕೆಸಿಸಿನಲ್ಲಿ ನೀವು ಕರೆಕ್ಟಾಗಿ ಕೊಟ್ಟರೆ ಬಂದ ಏನು ಬರುತ್ತೆ ಬಡ್ಡಿ, ಅದರಲ್ಲಿ 2%ನ ನಿಮ್ಮ ಒಂದು ಸೊಸೈಟಿಗೆ ವರ್ಗಾವಣೆ ಮಾಡ್ತಾರೆ. SSG ಸಾಲದಲ್ಲಿ ಏನು ಬಡ್ಡಿ ಬರುತ್ತೆ ಅದರಲ್ಲಿ 2% ಮತ್ತೆ ನಿಮಗೆ ವಾಪಸ್ಸು ಕೊಡ್ತಾರೆ. ಅದೇ ಇಲ್ಲಿ ನಡೀತಕ್ಕಂಥದ್ದು. ಅದು ಬಿಟ್ಟರೆ ನೀವೇನಲ್ಲಿ ಕೌಂಟ್ರಲ್ಲಿ ಏನು ವಹಿವಾಟು ಮಾಡ್ತೀರಿ ಅದ್ರ ಮೇಲೆ ವ್ಯಾಪಾರ ಲಾಭ ಬರ್ತದೆ. ಆದರೆ ಇದು ಯಾರ್ದು ದುಡ್ಡು? ನಮ್ಮದೇ ದುಡ್ಡು. ಇದನ್ನು ನಾವೇನು ಸದುಪಯೋಗ ಪಡಿಸ್ಕೊಂಡ್ರೆ, ಇವತ್ತು ಚಕ್ರ ಬಡ್ಡಿ ಒಬ್ಬ ಬೇರೆಯವ್ರ ಹತ್ರ ತಗೊಳ್ಳಿ. ಇವಾಗ ಏನು ನಾನು ಅವಾಗ ಬ್ಯಾಂಕ್ ಕ್ಯಾಲ್ಕುಲೇಷನ್ ಸಿಂಪಲ್ಲಾಗಿ ಹೇಳಿದೆ, ಅದೇ ನೀವು 2% ಬಡ್ಡಿಗೆ ಹೋದರೆ 5 ಲಕ್ಷಕ್ಕೆ ಎಷ್ಟಾಯಿತು ಒಂದು ತಿಂಗಳಿಗೆ? 5 ಲಕ್ಷಕ್ಕೆ 20,000 ಆಯಿತಾ? 10,000 ಆಯಿತು. ಒಂದು ವರ್ಷಕ್ಕೆ ಎಷ್ಟಾಯಿತು ಯೋಚನೆ ಮಾಡಿ. ಇಲ್ಲಿ ನೀವು ಆ ಬಡ್ಡಿ ಮಾತ್ರ ಕಟ್ತಾ ಇದ್ರೆ ನಿಮ್ಮ ಅಸಲು ತೀರೋಗುತ್ತೆ. ಎಲ್ಲ ರೀತಿಯ ಸಾಲ ಸೌಲಭ್ಯವೂ ಇದೆ. ಇವತ್ತು ಏನು ತಾವಿದ್ದೀರಿ, ಯಾರ್ಯಾರು ನಮ್ಮ ರೈತರು ಸಾಲ ತಗೊಂಡು ಕಟ್ಟಿಲ್ವೋ, ಮುಂದೆ ಈಗಿನ ವ್ಯವಸ್ಥೆಯಲ್ಲಿ ಬೇರೆ ಕಡೆಯಲ್ಲಿ ಸಾಲ ತಗೊಳ್ಳೋಕ್ಕಾಗೋದಿಲ್ಲ ಅವರು. ಅವರೆಲ್ಲ ಮನವರಿಕೆ ಮಾಡಿ, ಏನು ನಮ್ಮ ಒಂದು ಆಡಳಿತ ಮಂಡಳಿ ಕೆಲವೊಂದು ನಿರ್ದೇಶಕರ ಒಂದು ಸ್ಥಾನಗಳು ಹೈಕೋರ್ಟಲ್ಲಿ ಇದ್ದಿದ್ದರಿಂದ ಈಗ ಅಧ್ಯಕ್ಷ ಚುನಾವಣೆ ನಡೆದಿಲ್ಲ. ಈಗ ಅತಿ ಶೀಘ್ರದಲ್ಲಿ ಅದೂ ಇವತ್ತು ಎಲ್ಲನೂ ಹೈಕೋರ್ಟಲ್ಲಿ ಆ ವ್ಯಾಜ್ಯ ಮುಕ್ತಾಯ ಆಗ್ತಾಯಿದೆ. ಆಡಳಿತ ಮಂಡಳಿ ಬಂದ ತಕ್ಷಣ ನಾನು ಈಗಾಗಲೇ ನಮ್ಮ ಮೋಹನ್ ಅವರು ಹೇಳ್ದಂಗೆ ನಾನು ಒಬ್ಬ ರೈತನೇ, ರೈತರ ಕಷ್ಟ ಏನು ಅಂತ ಗೊತ್ತಿದೆ ನಮಗೂ. ಆಲಂಗೂರು ಚಿನ್ನಣ್ಣ ಮತ್ತು ಮಣ್ಕಲ್ ವೆಂಕಟೇಶಣ್ಣವರ ಗಡಿನಲ್ಲಿ ನಾವು ಬೆಳೆದು ಬಂದಿರೋದು. ಅವರು ಯಾವತ್ತೂ ನಮಗೆ ದುಡ್ಡು ಮಾಡೋದು ಕಲಿಸಿಲ್ಲ, ಜನರ ಒಂದು ಸರ್ವಿಸ್ ಯಾವ ರೀತಿ ಮಾಡಬೇಕು ಅನ್ನೋದು ಕಲಿಸಿದ್ದಾರೆ ವಿನಃ ದುಡ್ಡು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕಲಿಸಿಲ್ಲ. ಇವತ್ತು ಅದೇ ಒಂದು ಆಶೆ ಆಕಾಂಕ್ಷೆ ಇಟ್ಕೊಂಡು ಏನು ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರು ಇದ್ದಾರೆ, ಅವರ ಒಂದು ಮಾರ್ಗದರ್ಶನ ಎಲ್ಲ ನಮ್ಮ ಮುಖಂಡರು ಈ ಒಂದು ತಾಲೂಕಿನಲ್ಲಿ ಒಳ್ಳೆಯ ಸೇವೆ ಮಾಡಬೇಕು. ಎಲ್ಲ ರೈತಾಪಿ ವರ್ಗ ಇವತ್ತು ಯಾರೇ ಎಷ್ಟೇ ಏನೇ ಹೇಳಿದ್ರು ನಾವೆಲ್ಲ ನೋಡ್ತಾ ಇದ್ವಿ, ಸಣ್ಣ ಒಂದು ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಕ್ಕಂಥವ್ರು ಇವತ್ತೆಷ್ಟೋ ನೆಮ್ಮದಿಯಾಗಿದ್ದಾರೆ.
ಆದರೆ ರೈತರಿಗೆ ಆ ನೆಮ್ಮದಿ ಇಲ್ಲ. ಕಾರಣ ಏನಂತಂದರೆ, ಏನು ಬೆಳೆ ಮಾಡ್ತೀವಿ ಅದಕ್ಕೆ ತಕ್ಕಂಥ ಪ್ರತಿಫಲ ಬರ್ತಲ್ಲ. ಅದನ್ನು ಮನಗೊಂಡು ಇವತ್ತು ಸರ್ಕಾರ 0% ಬಡ್ಡಿನಲ್ಲಿ ಸಾಲ ಕೊಟ್ಟು ರೈತರ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಲಿ ಅನ್ನೋ ಕಾರಣಕ್ಕೋಸ್ಕರ ಬಡ್ಡಿ ಇಲ್ಲದೆ ಸರ್ಕಾರ ಸಾಲ ಕೊಡ್ತಾ ಇದೆ. ಅದನ್ನು ಮಧ್ಯವರ್ತಿಯಾಗಿ ಡಿಸಿಸಿ ಬ್ಯಾಂಕು ಮತ್ತು ನಮ್ಮ ಸೊಸೈಟಿ ನಾವೇನು ಇಲ್ಲಿ ನಿರ್ವಹಿಸ್ತಾ ಇದ್ದಾರೆ. ಡಿಸಿಸಿ ಬ್ಯಾಂಕು ಯಾವುದು ಸುಮ್ಮನೆ ದುಡ್ಡು ಬರೋದಿಲ್ಲ. ಅವರು ನಬಾರ್ಡಿಂದ ಸಾಲ ತೊಗೊಂಬರ್ಬೇಕು, ಅಪೆಕ್ಸ್ ಬಾಲಿಂದ ಸಾಲ ತೊಗೊಂಬರ್ಬೇಕು. ಇವತ್ತಲ್ಲ ಆಡಳಿತ ಮಂಡಳಿ ಏನು ಗೋವಿಂದ ಗೌಡರು 10 ವರ್ಷ ಇದ್ದರು, ನೀವೆಲ್ಲ ನೋಡಿದ್ರಿ, ನಾವು ಯಾರೂ ಊಹೆ ಮಾಡಿಲ್ಲ. ಈ ಒಂದು ಸೊಸೈಟಿಗಳಲ್ಲಿ ಇಷ್ಟೆಲ್ಲ ಒಂದು ಕೋಟ್ಯಾಂತರ ರೂಪಾಯಿ ಸಾಲ ಕೊಡ್ತೀವಿ ಅಂತ ಯಾರೂ ಕನಸು ಮನಸ್ಸಿನಲ್ಲೂ ಸಹ ನೆನೆಸಿರಲಿಲ್ಲ. ಆ ರೀತಿಯಾಗಿ ಇಲ್ಲಿ ನಾವು ಸೇವೆ ಮಾಡ್ಕೊಂಡು ಬಂದಿದ್ದೀವಿ. ನಾನು ಏನು ಎಷ್ಟು ದಿವಸ ನಾನು ನಿರ್ದೇಶನ ಇರ್ತೀನಿ, ನನ್ನ ಒಂದು ಗುರಿ ಒಂದೇ, ಪ್ರತಿಯೊಬ್ಬ ರೈತನಿಗೂ ನಮ್ಮ ಡಿಸಿಸಿ ಬ್ಯಾಂಕ್ನಲ್ಲಿ ಸಾಲ ಇರಬೇಕು. ಅವ್ನು ಬೇರೆ ಕಡೆ ಚಕ್ರಬಡ್ಡಿಗೆ ಹೋಗೋದನ್ನು ತಪ್ಪಬೇಕು. ಅದು ನಾನಂತೂ ಯಾವುದೇ ಇಲ್ಲಿ ಪಕ್ಷ ನೋಡೋದಿಲ್ಲ, ಜಾತಿ ನೋಡೋದಿಲ್ಲ, ಎಲ್ಲರೂ ನಾವು ರೈತ, ಆ ಒಂದೇ ನಮ್ಮ ಎಲ್ಲರಲ್ಲಿರಬೇಕು. ಮುಂದೆ ಯಾರು ಇಲ್ಲಿ ಚುನಾವಣೆ ಆವಾಗ ನಾವು ಆಡಳಿತ ಮಂಡಳಿ ಬರ್ತೀರೋ ಅದಕ್ಕೆ ನಾನು ಸಹಕಾರ ಕೊಡೋಕ್ಕೆ ಸಿದ್ಧವಾಗಿದ್ದೀನಿ. ನೀವು ರೈತರದ್ದು ಏನೇ ತೊಗೊಂಬನ್ನಿ, ನಾನು ತೊಗೊಂಬಂದು ನಾನು ನಿಮ್ಮ ಜೊತೇಲಿ ನಿಂತು ನಿಮ್ಗೆ ಏನು ಬೇಕು ಈ ಒಂದು ಸಂಘದ ಬೆಳವಣಿಗೆಗೆ ಸಹಕಾರ ಕೊಡೋದಕ್ಕೆ, ರೈತರ ಬೆಳವಣಿಗೆಗೆ ಸಹಕಾರ ಕೊಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ ಅಂತ ಹೇಳ್ತಾ, ಇವತ್ತು ಎಲ್ಲರಲ್ಲೂ ಇಲ್ಲಿ ಬಂದಿರತಕ್ಕಂಥವ್ರು ಎಲ್ಲರಲ್ಲೂ ನನ್ನ ಮನವಿ ಏನಂತಂದರೆ, ಏನು ನಮ್ಮ ತಾಯಂದ್ರ ಮಹಿಳಾ ಸಂಘದವರು ಸಾಲ ತಗೊಂಡಿದ್ದಾರೆ, ಕಟ್ಟದೆ ಬಾಕಿ ಉಳಿಸ್ಕೊಂಡಿದ್ದಾರೆ, ಅವ್ರಿಗೆಲ್ಲ ಮನವರಿಕೆ ಮಾಡಿ, ಅವ್ರಿಗೂ ಸಹ ಕಷ್ಟ ಇದೆ. ಇವತ್ತು ನೋಡಿ ಅವರು ಏನು ಧರ್ಮಸ್ಥಳ ಸಂಘದಲ್ಲಿ 16%, 18% ಬಡ್ಡಿ ಇದೆ. ಪ್ರತಿ ವಾರ ಒಂದು ವಾರ ತಪ್ಪದೆ ಪ್ರತಿಯೊಬ್ಬರು ಕಟ್ತಾರೆ. ನಮ್ಮ ತಾಲೂಕಲ್ಲಿ ತಗೊಳ್ಳಿ, 1,000 ಸಂಘ ಇದ್ದರೆ 999 ಸಂಘ ಸರಿಯಾಗಿ ಅವರು ಮರುಪಾವತಿ ಮಾಡ್ತಾಯಿದ್ದಾರೆ. ಆದರೆ ಇಲ್ಲಿ ನಮ್ಮ ಬಡ್ಡಿನೇ ಇಲ್ಲ, ಯಾಕೆ ಆಗ್ತಾ ಇಲ್ಲ? ತಾವೇನು ಸಿಬ್ಬಂದಿ ಇದ್ದೀರಿ, ತಾವೂ ಸಹ ಅಷ್ಟೇ. ಇವತ್ತು ನಿಮಗೆ ಒಂದು ಗೌರವವಾಗಿರ್ತಕ್ಕಂಥ ಜೀವನ ಕೊಟ್ಟಿದೆ ಈ ಸಂಸ್ಥೆ, ನಿಮಗೆ ಗೌರವವಾಗಿರ್ತಕ್ಕಂಥ ಒಂದು ಜೀವನ ಕೊಟ್ಟಿದೆ. ಅದರ ಒಂದು ಇದಕ್ಕೆ ತಕ್ಕಂಗೆ ನಾವು ಕೆಲಸ ಮಾಡಿ ಈ ಸಂಸ್ಥೆನ ಉಳಿಸ್ಕೊಂಡ್ರೆ ನಿಮ್ಗಿನ್ನೂ ಹೆಚ್ಚಿನ ಸಂಬಳ, ನಿಮ್ಮ ಆಡಳಿತ ಮಂಡಳಿ ಏನಿದೆ ಅವ್ರ ಮೇಲೆ ನೀವು ಹೆಚ್ಚಿನ ಮಾಡಿ ನಮ್ಮಿಂದ ನೋಡಿ ಇಷ್ಟು ನಾವು ಈ ಸಂಸ್ಥೆಗೆ ಇಷ್ಟೆಲ್ಲ ನಾವು ದುಡಿತಾ ಇದ್ವಿ, ಲಾಭ ತುಂಬ್ತಾ ಇದ್ವಿ, ನಮಗಿನ್ನೂ ಹೆಚ್ಚಿನ ವೇತನ ಕೊಡಿ ಅಂತ ಹೇಳ್ಬಿಟ್ಟು ತಗೊಳ್ಳೋದಕ್ಕೋಸ್ಕರ ನಿಮ್ಗೆ ಅವಕಾಶ ಇರುತ್ತೆ. ನಾವು ಅಷ್ಟೇ, ಏನು ನಮ್ಮ ಇದೆ ಇಂಥ ಸೊಸೈಟಿ ಅಂದರೆ ನಾವು ಅಲ್ಲಿ ನಮಗೂ ಗೌರವ ಇರುತ್ತೆ, ಯಾವಾಗ ಅಲ್ಲಿ ನಮ್ಗೆ ಗೌರವ ಇರುತ್ತೆ ನಾವು ನಿಮ್ಗೆ ಆ ಗೌರವ ಕೊಡ್ತೀವಿ. ನಮ್ಮ ಸಿಬ್ಬಂದಿ ಏನಿದೆ ನಿಮಗೆ ನಾವು ಅದೇ ಗೌರವ ಕೊಡ್ತೀವಿ. ಅದರಿಂದ ವಸೂಲಾತಿಗೂ ಸಹ ತಾವು ಮುತುವರ್ಜಿ ವಹಿಸ್ಬೇಕು. ನನ್ನ ಕರೆದ್ರೆ ನಾನು ಸಹ ನಿಮ್ಗೆ ಎಲ್ಲಿದೆ, ನಾನು ಯಾವುದೇ ಗ್ರಾಮಕ್ಕೆ ಬೇಕಾದರೆ ನಾನು ಬರೋದಕ್ಕೆ ಸಿದ್ಧವಾಗಿದ್ದೀನಿ. ಯಾಕಂದರೆ ನನಗೆ ನಮ್ಮ ಒಂದು ರೈತರ ಜೀವನಾಡಿಯಾಗಿರ್ತಕ್ಕಂಥ ಈ ಸಂಸ್ಥೆನ ಉಳಿಸೋದಕ್ಕೋಸ್ಕರ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ಬಿಟ್ಟು ಹೇಳ್ತಾ, ಇವತ್ತು ನನ್ನ ಕರೆಸಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ವರ್ಷ ಲಾಭದಲ್ಲಿದೆ, ಏನಾಗಿದೆ, ಹಿಂದೆ ಗ್ಯಾಪ್ ಬಂದಿದೆ. ಅದು ನಾವು ಮಾತಾಡಬೇಕಾದ್ರೆ ಬಹಳ ಡೀಪಾಗಿ ಹೋಗ್ಬೇಕು, ಆ ಗ್ಯಾಪ್ ಬಗ್ಗೆ ಮಾತಾಡಬೇಕಂದ್ರೆ. ಆದ್ರೂ ಅವೆಲ್ಲ ಹೋಗ್ತಾ ಇದ್ದು ನೋಡಿ, ನೀವೇನು 2020-21ರಲ್ಲಿ 10 ಲಕ್ಷ ಬಡ್ಡಿ ಬಂದು 10 ಲಕ್ಷ ನಿಮಗೆ ಲಾಭ ಬಂದಿದೆ. ಅದೇ ರೀತಿ ಬಂದಿದೆ. ಇಷ್ಟೊತ್ತು ನಿಮ್ಮದು ಏನು ಗ್ಯಾಪ್ ಒಂದು ನಷ್ಟ ಹೋಗ್ಬಿಟ್ಟು ಲಾಭ ಬಂದ್ಬಿಡ್ತಾ ಇದೆ. ಈ ಒಂದು ಅಲ್ಲಿಯೂ ಸಹ ಆಡಳಿತ ಮಂಡಳಿ ಇಲ್ಲದೆ ಇರೋ ಕಾರಣ ಈ ಇನ್ನೂ ಸ್ವಲ್ಪ ನಷ್ಟ ಆಗೋದು ಅದು ಕಾರಣ ಆಗಿದೆ. ಅಲ್ಲಿ ಇದ್ದಿದ್ದಿದ್ರೆ ಅದೇ ಕಂಟಿನ್ಯೂಷನ್ ಹೋಗ್ತಾ ಇತ್ತು. ಕೇಂದ್ರ ಬ್ಯಾಂಕ್ನಲ್ಲಿ ಆಡಳಿತ ಮಂಡಳಿ ಇಲ್ಲದೆ ಇರೋದು ಮತ್ತು ಇಲ್ಲಿ ಆಡಳಿತ ಮಂಡಳಿ ಇರೋದು ಸಹ ಎರಡೂ ಸ್ವಲ್ಪ ಇದಾಗ್ತಾ ಇದೆ. ಅದಕ್ಕೆ ಯಾವುದೇ ಸಂಸ್ಥೆಗೆ ಒಬ್ಬ ಆಡಳಿತ ಮಂಡಳಿ ಇರಬೇಕು ಅಂತ ಹೇಳ್ತಕ್ಕಂಥದ್ದು ಅದೇ ಒಂದು ಉದ್ದೇಶ. ಇವತ್ತು ಒಂದು ಕುಟುಂಬದಲ್ಲಿ 50 ಜನ ಇದ್ರೆ 50 ಜನ ಮನೆಯ ಒಂದು ಯಜಮಾನ್ತನ ಮಾಡೋಕ್ಕಾಗಲ್ಲ, ಒಬ್ಬರೇ ಇರ್ತಾರೆ. ಯಾವತ್ತೋ ಒಂದು ದಿವಸ ಎಲ್ಲ ಕೂತು ಮಾತಾಡ್ತಾರೆ, ಏನು ಮಾಡ್ಬೇಕಂತ. ಇದು ಏನು ಒಂದು ಸಹಕಾರ ಸಂಘ ಇದೆ, ಈ ಒಂದು 1000 ಜನ ಸದಸ್ಯರಿದ್ರೆ 1000 ಜನ ಆಡಳಿತ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ 12 ಜನ ನಿರ್ದೇಶಕರು ಅಂತ ಹೇಳ್ಬಿಟ್ಟು ಆಯ್ಕೆ ಮಾಡ್ತಾರೆ. 12 ಜನ ಆಡಳಿತ ಮಾಡೋಕ್ಕಾಗೋದಿಲ್ಲ ಅಂತ ಒಬ್ಬರು ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಅದನ್ನ ಖರ್ಚು ವೆಚ್ಚ ಏನಿದೆ ಅದು ಎಲ್ಲಾನು ತಿಂಗಳಿಗೊಂದ್ಸರಿ ಕೂತ್ಕೊಂಡು 12 ಜನ ಸೇರಿ ಏನು ಖರ್ಚಾಗಿದೆ, ಏನು ಲಾಭ ಆಗಿದೆ ಅಂತ ಎಲ್ಲ ತಿಳಿಸ್ತಾರೆ. ಆದರೆ ಅವ್ರು 12 ತಿಂಗಳಲ್ಲಿ ಏನು ಮಾಡಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೋಸ್ಕರ, ತಪ್ಪಾಗ್ತಾ ಇದ್ರೆ ಅದನ್ನ ಪ್ರಶ್ನಿಸಿ ಒಳ್ಳೆ ದಾರಿಯಲ್ಲಿ ತಗೊಂಡು ಹೋಗೋಸ್ಕೋಸ್ಕರ ಈ ಒಂದು ಸರ್ಕಾರ ಈ ಒಂದು ವಾರ್ಷಿಕ ಮಹಾಸಭೆ ಅಂತ ಒಂದು ಅಧಿಕಾರನ ಕೊಟ್ಟಿದೆ. ಆದ್ರೆ ನಿಮಗೆ ಸರಿಯಾಗಿ ಯಾರು ಬರೋದಿಲ್ಲ, ವಿಷಯಗಳು ಏನು ತಿಳ್ಕೊಳ್ಳೋದಿಲ್ಲ, ಚರ್ಚೆ ಮಾಡೋದಿಲ್ಲ ಅಂದಾಗ ಏನ್ ಮಾಡಿದ್ರು ನಡೀತಾ ಅನ್ನೋದು ಒಂಥರ ಆಗುತ್ತೆ. ಆದ್ರೆ ಇಲ್ಲಿ ನನಗೂ ಸ್ವಲ್ಪ ಖುಷಿ ಆಯಿತು.
ಓಕೆ ಓಕೆ. ಮತ್ತೆ ಸರ್,
ಅಲ್ಲ, ಇಲ್ಲಿ ನನಗೂ ಖುಷಿ ಆಯ್ತು.
ಮತ್ತೆ
ಯಾಕಂತಂದ್ರೆ ನಮ್ಮ ಇವರೆಲ್ರಿಗೂ ಕೊಟ್ಟಿದ್ದಾರೆ. ಬೇರೆ ಕಡೆ ಏನ್ ಮಾಡ್ತಾರೆ, ಅವರೇ ಓದ್ಬಿಟ್ಟು ಏನಿದೆ ಲಾಭ ನಷ್ಟ ಏನಿದೆ ಓದ್ಬಿಟ್ಟು ಇದ್ರ ಬಗ್ಗೆ ಏನಾದ್ರು ಆಕ್ಷೇಪಣೆ ಇದ್ರೆ ಕೇಳಿ ಅಂತಾರೆ. ಆದ್ರೆ ಇಲ್ಲಿ ಎಲ್ರಿಗೂ ಕೊಟ್ಟಿದ್ದಾರೆ. ಇದೊಂಥರ ಒಳ್ಳೆಯ ಇದು, ಯಾಕಂದ್ರೆ ಪ್ರತಿಯೊಬ್ಬರಿಗೂ ಮಾಹಿತಿ ಈ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡಿದರೆ ಇದು ಒಳ್ಳೆಯದು.
ಸರಿ,
ನೀವು ಅದಕ್ಕೆ ನೀವು ಯಾವ ರೀತಿ ಪ್ರತಿಯೊಬ್ಬರು ಇದನ್ನ ತಿಳ್ಕೊಂಡು, ಯಾಕಂದ್ರೆ ಬಹಳ ದೊಡ್ಡ ಜಾಸ್ತಿ ಗ್ರಾಮಗಳಿರ್ತಕ್ಕಂಥ ಸೊಸೈಟಿ ಯಾವ್ದಕ್ಕೂ ಗೊತ್ತು.
ಓಕೆ ಸರ್, thank you. ಮತ್ತು ನಾವು ಬ್ಯಾಂಕ್ ಡೆಮಾಲಿಷ್ ಮಾಡಿ ಕಾಂಪ್ಲೆಕ್ಸ್ ಕಟ್ಟಬೇಕು ಅಂತ ಅಂದ್ಕೊಂಡು ಲಾಸ್ಟ್ ಇಯರ್, ಅದೇನಾದರೂ ಪ್ರೋಸೆಸ್ಸು?
ಕಮಿಟಿ ಬಂದ್ಮೇಲೆ
ಹೊಸ ಕಮಿಟಿ ಬಂದ್ರೆ ನಾವು ಅಂದ್ಕೊಂಡು 3 ವರ್ಷ ಆಯ್ತು. ಅದು ಅಷ್ಟರಲ್ಲಿ ಬ್ಯಾಂಕು ಸ್ವಲ್ಪ ಇದಾಗಿತ್ತು. ಇನ್ನೊಂದು ನೆಕ್ಸ್ಟ್ ಬಂದಾಗ ನೋಡೋಣ.
ಈಗ ಇಲ್ಲಿ ಆಡಳಿತ ಮಂಡಳಿ ಬಂದ್ರೆ ಅದಕ್ಕೇನ್ ಬೇಕು ಚಾಲನೆ ಕೊಡೋಣ.
ಅಲ್ಲ, ನಾನು ಅದು ಮಾಡಿದ್ರೆ, ನನಗೊಂದು ಸಲಹೆ ಮಾಡಿದ್ರೆ ನಮ್ಮ ಬ್ಯಾಂಕ್ ಅನುಕೂಲ ಆಗಲಿಕ್ಕೆ ಸಾಧ್ಯ.
ಕಟ್ಟಡ ಕಟ್ಟಡ ಕಟ್ಟೋದು ಕಟ್ಟಡ ಅಲ್ಲ, ಕಟ್ಟಡಕ್ಕೆ ಈಗ ಒಂದು ಸ್ಕೀಮ್ ಇದೆ. ಈಗ ಬೇರೆ ಕಡೆ ಎಲ್ಲ ಸುಮಾರು 2 ಕೋಟಿ 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಡಗಳು ಕಟ್ಕೊಂಡಿದ್ದಾರೆ. ಅಪೆಕ್ಸ್ ಬ್ಯಾಂಕಿಂದನೂ ಸ್ವಲ್ಪ ಸಹಾಯಧನ ಬರುತ್ತೆ. ಎಲ್ಲ ಸೇರಿಸಿ ಇದು ಮಾಡೋಣ. ಫಸ್ಟ್ ಆಡಳಿತ ಮಂಡಳಿ ಏನಿದೆ ಅದಾದ್ಮೇಲೆ ಎಲ್ಲ ವ್ಯವಸ್ಥೆ.
Okay, thank you.
ಕೊಡೋಕ್ಕೆ ಮನೆಗೆ ಹೋದ್ರೆ ಊಟ ಬಡಿಸ್ಬೇಕಾದ್ರೆ ತಾಯಿ ಕೇಳಿದ್ರೆ ತಾಯಿ ಕೂಡ ಊಟ ಬಡಿಸೋದಿಲ್ಲ. ಹಾಗೆ ನಮ್ಮ ಕಾರ್ಯಕಾರಿ ಮಂಡಳಿಯವರು ಹೆಚ್ಚಿನ ಆದ್ಯತೆ ಕೊಟ್ಟು ಬಹಳ ಸಂಘಗಳಲ್ಲಿ, ಸುಮಾರು ಸಂಘಗಳಲ್ಲಿ ಪೆಂಡಿಂಗ್ ಆಗಿದ್ದಾವೆ. ಆ ಪೆಂಡಿಂಗ್ ಲೋನ್ಸ್ ಎಲ್ಲನೂ ಕ್ಲಿಯರ್ ಮಾಡ್ಕೋಬೇಕಾಗಿ ತಮ್ಮಲ್ಲಿ ಕೋರ್ಕೋತಾ ಇದ್ದೀವಿ. ಇನ್ನೊಂದು, ಹೇಳಿ, 6 ತಿಂಗಳಲ್ಲಿ ಇದು ಕ್ಲಿಯರ್ ಮಾಡ್ಕೊಡಿ, 50,000 ರೂಪಾಯಿ ಕೊಟ್ಟಿದ್ದೀವಿ, 1 ಲಕ್ಷ ರೂಪಾಯಿ ಕೊಡ್ತೀವಿ ಸರ್, ಇದಕ್ಕೆ ಬಡ್ಡಿ ಇರೋದಿಲ್ಲ ಅಂತ ನೀವು ಹೇಳ್ಬೋದು.
ಮೈಕ್ ಬೇಡ ಬಿಡು.
ನೀವು ಊರಲ್ಲಿ ಬರೋದೇ ಇಲ್ಲ, ಕೇಳೋದೇ ಇಲ್ಲ. ಒಂದು ನೀವು ಹೇಳಿ, 6 ತಿಂಗಳಲ್ಲಿ ನಾವು ನೀವು ಇದೆಲ್ಲ ಪೆಂಡಿಂಗ್ ಇರೋ ಲೋನ್ ಎಲ್ಲ ಕ್ಲಿಯರ್ ಮಾಡ್ಕೊಡಿ, ನಾವು 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ನೀವು ಹೇಳಿದ್ರೆ ಕಮಿಟಿ ಆದಷ್ಟು ತಕ್ಷಣ ಸಾರ್ ಅವ್ರು ಬಂದಿದ್ದಾರೆ. ಇವಾಗ ಸಾರ್ ಅವ್ರನ್ನ ಅವಾಗಿಂದ ಹೇಳಿದ್ದಾರೆ, ನಾನು ಹೆಚ್ಚಿನ ಆದ್ಯತೆ ಕೊಡ್ತೀನಿ ಅಂತ. ನೀವು ಬಂದು ಕೇಳಿದ್ರೆ ಖಂಡಿತವಾಗ್ಲೂ ಸಾರ್ ಹೆಲ್ಪ್ ಮಾಡಕ್ ನಮ್ಗೆ ಸಿದ್ಧ ಇದ್ದಾರೆ. 3 ವರ್ಷಗಳಿಂದ ಕೇಳ್ತಾನೆ ಇದ್ದೀನಿ ನಾನು, ಇದೇ ವಾರ್ಷಿಕೋತ್ಸವ ಸಭೆಗೆ ಬರ್ತೀನಿ, ನನ್ಗೆ ಸಾಲ ಕೊಟ್ಟಿಲ್ಲ ಸಾಲ ಕೊಟ್ಟಿಲ್ಲ ಅಂತ ಕೇಳ್ತಾನೆ ಇದ್ದೀನಿ. ಕೇಳೋದಕ್ಕೆ ನನ್ಗೇನೆ ತುಂಬಾ ಬೇಜಾರಾಗಿದೆ. 3 ವರ್ಷಕ್ಕೆ ಮೊದಲು ಬಂದಿದೆ, ಎಷ್ಟಿದ್ರು ನಮ್ಮ ಸದಸ್ಯರು, ಸಂಘದ ಸದಸ್ಯರು 150 ಜನ ಇದ್ರು ಇನ್ನು 3 ವರ್ಷಕ್ಕೆ ಮೊದಲು. ಮತ್ತೆ 2ನೇ ವರ್ಷಕ್ಕೆ ಬಂದು 100 ಜನ ಇದ್ರು. ಇವಾಗ ಎಷ್ಟು ಜನ ಇದ್ದಾರೆ? 50 ಜನ ಇದ್ದಾರೆ. ನಮ್ಮ ಅಧ್ಯಕ್ಷ, ಮಾಜಿ ಅಧ್ಯಕ್ಷರು ಹೇಳಿದ್ರು ಜಾಸ್ತಿ ಕಡಿಮೆ ಬಂದಿದ್ದಾರೆ, ಯಾಕೆ ಇಷ್ಟು ಕಡಿಮೆ ಬಂದಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ, ದೂರ ಆಯ್ತು, ಅದಕ್ಕೆ ಇನ್ನ ಸ್ವಲ್ಪ ಹತ್ರ ಮಾಡ್ಕೊಳ್ಳೋಣ ಅಂತ. ಹತ್ರ ಮಾಡ್ಕೊಳ್ಳೋಷ್ಟು ಅವಶ್ಯಕತೆನೇ ಇಲ್ಲ, ನಾವೆಲ್ಲಿದ್ರು ಕೂಡ ಬರ್ತಾರೆ. ನಮ್ ವ್ಯವಹಾರ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ನಮ್ಮ ಬ್ಯಾಂಕ್ಗೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ ಸದಸ್ಯರು ಕೂಡ ಅಂತ ನಾನು ಹೇಳ್ತಾ ಇದ್ದೀನಿ ನಿಮ್ಗೆ.
ಸರ್, ನಮ್ಮದು ಒಂದು ಮನವಿ ಏನು ಅಂದರೆ, ನೀವು ಲಾಸ್ಟ್ ಟೈಮಲ್ಲಿ ಇದೇ ಕ್ವಶನ್ ಮಾಡ್ತೀರಿ. ಏನು ಅಂದರೆ, ನಿಮ್ಮ ಹೆಸರು ಸ್ಪಂದನ ಅಂತ.
ಇದೇ ಕ್ವಶನ್ ನನ್ಗೆ ಕೇಳೋದಕ್ಕೆ ಬೇಜಾರಾಯ್ತು ಸರ್.
ಇಲ್ಲ ಇಲ್ಲ, ಸ್ವಲ್ಪ ಹೇಳಿ, 2 ನಿಮಿಷ ಕೇಳಿ.
ಒಂದು ನಿಮಿಷ, ಕಾರ್ಯಾಧ್ಯಕ್ಷ, ನಾನು ಒಂದ್ ಮಾತು ಕೇಳ್ತೀನಿ ನೋಡಿ, ನನ್ ಕೇಳೋದಕ್ಕೇ ಬೇಜಾರಾಯ್ತು. ಅವಾಗ್ಲೇ ನಮ್ಮೂರವ್ರು ಶಂಕರಪ್ಪ ಅವ್ರು ಕೇಳಿದ್ರು, ನಾನು 2-3 ವರ್ಷಗಳಿಂದ ಈ ವರ್ಷನೂ ಸೇರ್ಕೊಂಡ್ರೆ 3 ವರ್ಷ ಆಯ್ತು, ವರ್ಷ ವರ್ಷ ಕೇಳಿ ಕೇಳಿ ಬೇಜಾರಾಗಿದೆ, ಕೇಳೋದೇ ಬೇಡ ಅಂತ, ಈ ಬರೋದೇ ಬೇಡ ಅಂತ ಇದ್ದೋಗಿದ್ವಿ. ನನ್ನಂಗೆ ಸುಮಾರು ಜನ 150 ಜನ ಬರ್ತಾ ಇದ್ರು, ಇವಾಗ ಮತ್ತೆ 100 ಜನ ಬಂದ್ರು, ಇವಾಗ 50 ಜನ ಬಂದಿದ್ದಾರೆ. ಇನ್ ಬರೋದೇ ಬೇಡ ಅಂತ ನನ್ನಂಗೆ ಎಷ್ಟೋ ಜನ ಇದ್ದೋಗಿದ್ದಾರೆ.
ಕಾರಣ ಬಂದ ಕಾರಣ
ಕಾರಣ ಹೇಳಿದ್ವಲ್ಲ, ಅಣ್ಣ, ಕಮಿಟಿ ಇಲ್ಲ, ನಮ್ಗೆ ಲೋನ್ ಸಿಕ್ಕಿಲ್ಲ.
ಈಗ ಈಗ ಅದನ್ನೇ ಹೇಳಿದ್ದು. ಇಲ್ಲಿ ನಮ್ಮ ಮಾಧ್ಯಮ ಮಿತ್ರರಿದ್ದಾರೆ ಕೇಳಿ, ಅವ್ರು ದಿನ ಕೇಳ್ತಾರೆ ನನ್ನ, ಸರ್ ಯಾಕೆ ನೀವು ಇನ್ನೂ ಬ್ಯಾಂಕಲ್ಲಿ ಪೂಜೆ ಮಾಡಿ ಬ್ಯಾಂಕ್ ಬಂದಿಲ್ಲ,
ಸರ್ ಮೈಕ್ ಮಾತಾಡ್ತಿಲ್ಲ, ಕೇಳಿಸ್ತಾ ಇಲ್ಲ ಸರಿ.
ಬ್ಯಾಂಕ್ ಪೂಜೆ ಮಾಡಿ ನೀವು ಇನ್ನೂ ಯಾಕೆ ಬ್ಯಾಂಕ್ ಬಂದಿಲ್ಲ ಅಂತ ದಿನ ಕೇಳ್ತಾರೆ. ನಾನು ಇದುವರೆಗೂ ಬ್ಯಾಂಕ್ ಒಳಗಡೆ ಯಾಕೆ ಹೋಗಿಲ್ಲ ಅಂತಂದ್ರೆ, ಜನ ಯಾರಾದ್ರೂ ಬಂದು ಕೇಳಿದ್ರೆ ನಾವೇನು ಮಾಡಕ್ ಆಗದೆ ಇದ್ದಾಗ, ನೀವು ಏನು ಹೇಳ್ದಲ್ಲ, ನಾನು ದಿನ ಹೋಗಿ ಕೇಳ್ತಾ ಬಂದಿದ್ದೆ, ಸುಮ್ಮನೆ ಬಂದು ಕೂತ್ಕೊಂಡಿದ್ದಾರೆ ಹೋಗ್ತಾರೆ ಅಂತ. ಈಗ ಅಲ್ಲಿ ಆಡಳಿತ ಮಂಡಳಿ ಇರೋದಕ್ಕೆ ಆಡಳಿತಾಧಿಕಾರಿ ಇರೋರು ಏನಾಗ್ತದೆ, ಬೆಂಗಳೂರಲ್ಲಿ ಕೂತ್ಕೊಂತಾರೆ. ಈಗ ಯಾವಾಗೋ ಬರ್ತಾರೆ. ಒಂದೇ ಒಂದು ಹೊಸ ಲೋನ್ ಯಾವುದಿದೆ ಅದು ಯಾವುದಕ್ಕೂ ಮಂಜೂರಾತಿ ಕೊಡ್ತಾ ಇಲ್ಲ. ಏನು ಆ ಮೊದಲು ಕೊಟ್ಟಿದ್ದಾರೆ ಅದು ಕಟ್ಟಿದ್ದಕ್ಕೆ ರಿನ್ಯೂವಲ್ಗೆ ಮಾತ್ರ ಇದು ಮಾಡ್ತಾ ಇದ್ದಾರೆ. ಇವತ್ತು ಡಿಸಿಸಿ ಬ್ಯಾಂಕು ಜನರಲ್ ಬಾಡಿ 25ನೇ ತಾರೀಕಿದೆ, ನಿನ್ನೆ ಬಂದಿದೆ. 15-20 ದಿನ ಮುಂಚೆ ಬರಬೇಕಾಗಿತ್ತು, ನಿನ್ನೆ ಬಂದಿದೆ. ಆ ಥರ ಈಗ ಅಲ್ಲಿ ಆಡಳಿತ ಮಂಡಳಿ ಇಷ್ಟೊತ್ತು ಹೇಳಿದ್ದು ಅದನ್ನೇ. ಇದೇ ರೀಸನ್ ಈಗ 4 ತಿಂಗಳು, 28ನೇ ತಾರೀಕು ಬಂದರೆ 4 ತಿಂಗಳಾಗ್ತದೆ. ಈ ಮಂತ್ 28ನೇ ತಾರೀಕು ಬಂದರೆ ನಾನು ನಿರ್ದೇಶಕರಾಗಿ ಆಯ್ಕೆಯಾಗಿ 4 ತಿಂಗಳಾಗ್ತದೆ. 4 ತಿಂಗಳಿಂದನೂ ನಾನು ಬ್ಯಾಂಕ್ ಒಳಗಡೆ
ಅದೇ ಸರ್, ನೀವು ಹೆಲ್ಪ್ ಮಾಡೋದಕ್ಕೆ
ಎಲ್ಲರೂ ನಮ್ಮ ಸ್ನೇಹಿತರೆಲ್ಲ ಕೇಳ್ತಾರೆ, ಯಾಕೆ ಯಾಕೆ ಹೋಗಿಲ್ಲ ಅಂತಂದ್ರೆ, ಹೋದ್ಮೇಲೆ ನಾವು ಜನಕ್ಕೆ ಏನಾದ್ರು ಸರ್ವಿಸ್ ಮಾಡ್ಬೇಕು. ಇದು ಆಗೋಗಿದೆ, ಇದು ಬೇಡ, ಇದು ಇದಾದ್ಮೇಲೆ ನಾನು ಹೇಳೋದು, ಇದಾದ್ಮೇಲೆ ನಾವು ನಿಮಗೆ ಈ ಕಮಿಟಿ ಇರ್ಲಿ ಇಲ್ದ ಹೋಗ್ಲಿ, ಹೊಸ ಲೋನ್ ಕೊಡೋದಕ್ಕೆ ನಮ್ಗೆ ಅಧಿಕಾರ ಇದೆ.
ನೀವು ಹೆಲ್ಪ್ ಮಾಡೋದಕ್ಕೆ
ಕಮಿಟಿ ಇದ್ರೆ NCL ತಗೊಬೋದು, ಕಮಿಟಿ ಇಲ್ಲ ಅಂದ್ರೆ ಅವ್ರದ್ದು ಹತ್ತಿರವಾಗಿ ಕಮಿಟಿ ಇದ್ದಾಗ ಯಾಕೆ ಜವಾಬ್ದಾರಿ ಅವ್ರದ್ದಿರ್ತದೆ. ನಾವು ಅವ್ರು ಕೇಳ್ಬೋದು, ನೀವು ವಸೂಲಾತಿ ಏನು ಮಾಡ್ತಾ ಇದ್ದೀರಿ. ಕಮಿಟಿ ಇಲ್ಲ ಅಂದ್ರೆ ಬರೀ ನಾವು ಇಬ್ರು ಮೂವರು ಇದ್ದಾರೆ, ಅವ್ರು ಮಾತ್ರ ಮೇಲೆ ಕೇಳ್ಬೋದು. ಕಮಿಟಿ ಇದ್ರೆ 12 ಅವರ 3 15 ಜನ ಕೇಳ್ಬೋದು, ವಸೂಲಾತಿ ಬಗ್ಗೆ ನೀವೇನು ಮಾಡ್ತಾ ಇದ್ದೀರಿ. ಕಮಿಟಿ ಇಲ್ಲ ಅಂದ್ರೆ ಬರೀ ಮೂರು ಜನನ ಕೇಳ್ಬೇಕು. ಅದಕ್ಕೆ ಒಂದು ಇತಿಮಿತಿನಲ್ಲಿ ಕೊಡ್ತೀವಿ.
ಅದೇ ಸರ್, ಮಂಡಳಿ ಆದಷ್ಟು ಬೇಗ ಕಮಿಟಿ ಆಗುತ್ತಲ್ಲ, ನೀವು ಕೇಳ್ಬೋದು. ನಾವು ಇವಾಗ 50,000 ಕೊಟ್ಟಿದ್ದೀವಿ, 1 ಲಕ್ಷ ರೂಪಾಯಿ ಕೊಡ್ತೀವಿ.
ನೀವು ಹೇಳ್ತಾ ಇದ್ರೆ ಈಗ NCL pass ಆಗಿದೆ ಅಂತ ಹೇಳ್ತಾರೆ.
NCL ಆಗಿದೆ ಸರ್, 1 ಕೋಟಿ 21 ಲಕ್ಷ ಆಗಿದೆ NCL.
NCL ಆಗಿ ಕೂಡ 3 ವರ್ಷ ಆಗಿದೆ.
ಅವಾಗಿಂದ ಲೋನ್ ಕೊಟ್ಟಿಲ್ಲ.
ಇನ್ನು ಆ NCL ಕೂಡ ಕೆಲಸ ಮಾಡಲ್ಲ. ಇನ್ನು ಹೊಸ NCL ಮಾಡಿ ಕಳಿಸ್ಬೇಕು. ಕಳಿಸ್ಬೇಕಂದ್ರೆ ಅಲ್ಲಿ ಕಮಿಟಿ ಫಾರ್ಮೇಶನ್ ಆಗಬೇಕು.
ನಾವು ಅಲ್ಲಿ ಆದಾಗ ಅಕಸ್ಮಾತ್ ಇದು ಆಗಿಲ್ಲ ಅಂದ್ರೂ ನಾವು ಆಡಳಿತ ಅಧಿಕಾರಿಗಳ ಮುಖಾಂತರನೇ ನಾವು ರಿಜಿಸ್ಟರ್ ಮಾಡ್ಕೊಂಡು ಕೊಡೋದಕ್ಕೆ ನಮ್ಗೆ ಅವಕಾಶ ಇದೆ, ಮಾಡ್ಕೊಡ್ತೀವಿ.
ಆವಾಗ ನಾವು ಡೈರೆಕ್ಟ್ ಮುಖಾಂತರ ಕಳ್ಸ್ಕೊಡ್ತೀವಿ.
ಇವಾಗ ರಾಷ್ಟ್ರ ಗೊತ್ತಾ ಬ್ಯಾಂಕಲ್ಲಿ ಅಂತಂದ್ರೆ ಸರ್ ಫೋನ್ ಮಾಡ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ. ನಾವು ಕೇಳಿದ್ರೆ ಖಂಡಿತವಾಗ್ಲೂ ಬರ್ತಾರೆ, ಕಟ್ತಾರೆ. ನಾವು ಕೇಳ್ಬೇಕು. ಕೇಳ್ದಿರ ಇದ್ರೆ ನಾವು ಹೇಳ್ದ್ನವಲ್ಲ ಅವಾಗ್ಲೇ, ತಾಯಿ ಕೂಡ ಮನೇಲಿ ಊಟ ಹಾಕಲ್ಲ.
ಅಲ್ಲ, ಇನ್ನು ಬಿಡೋದಿಲ್ಲ ನಾವೇ, ಇನ್ನು ನಾವೇ ಅವ್ರು
ಕೇಳ್ತಾ ಇದ್ರೆ ಖಂಡಿತವಾಗ್ಲೂ.
ಚುನಾವಣೆ ನಡ್ಸಕ್ ವ್ಯವಸ್ಥೆ ಮಾಡ್ರಿ.
ಮಲಗಿದ್ರೆ ನಾವು ಬಿಡೋದಿಲ್ಲ.